ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. Thank you so much. ಎಲ್ಲರೂ ರೀಡಿಂಗ್ಸ್ ನ ತಗೊಂಡಿದ್ದೀರಾ, ಬ್ರೇಸ್ಲೆಟ್ಸ್ ನ ಆರ್ಡರ್ ನ ಪ್ಲೇಸ್ ಮಾಡಿದೀರಾ. So within the next two to three days ಅಲ್ಲಿ ನಿಮ್ಮೆಲ್ಲರಿಗೂ ಡೆಲಿವರಿ ಬಂದು ನಿಮ್ಮ ಮನೆ ಬಾಗಿಲಿಗೆ ಸೇರುತ್ತೆ. ಸೊ ವೇಟ್ ಮಾಡ್ತಾ ಇರಿ. ಸೊ ಡೆಲಿವರಿ ಆಗಿದ ತಕ್ಷಣ ನಂಗೆ ಕಾಲ್ ಮಾಡಿ ಅದನ್ನ ಯಾವ ತರ ಯೂಸ್ ಮಾಡುದು ಅಂತ ಹೇಳ್ತೀನಿ. ಸೊ ಇವತ್ತಿನ ಆಫರ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿರ್ತೀನಿ. ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿದ್ರೆ ತ್ರೀ ಡೇಸ್ ವರ್ಗೂ ನೀವು ಕ್ವಶನ್ಸ್ ನ ಕೇಳ್ಬೋದು, ತ್ರೀ ಡೇಸ್ ವರ್ಗೂ ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು, ತ್ರೀ ಡೇಸ್ ವರ್ಗೂ ಈ ಒಂದು ಆಫರ್ ನಿಮಗೆ ಸಿಗತ್ತೆ. ಅಂದ್ರೆ ನೀವು ಇವತ್ತು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ತ್ರೀ ಡೇಸ್ ವರ್ಗೂ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ನಿಮ್ ಕ್ವಶನ್ಸ್ಗಳು ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ತುಂಬಾ ಜನಗಳದ್ದು ಕ್ವಶನ್ಸ್ ಇರುತ್ತೆ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಕ್ವಶನ್ಸ್ ಕೇಳ್ಬಹುದು. ಸೊ ಎಲ್ಲಾರು ನಿಮ್ಮ ಫ್ಯಾಮಿಲಿ ಮೆಂಬರ್, ನಿಮ್ಮ ಫ್ರೆಂಡ್ಸ್ ಎಲ್ಲಾರು ಈ ಒಂದು ತ್ರೀ ಡೇಸ್ ಅಲ್ಲಿ ನೀವ್ ಯಾರೆಲ್ಲ ಬುಕ್ ಮಾಡ್ಕೊಂಡಿರ್ತೀರಾ, ಈ ತ್ರೀ ಡೇಸ್ ವರ್ಗೂ ನಿಮ್ಗೆ ರೀಡಿಂಗ್ಸ್ ಇರುತ್ತೆ. ಸೊ ಒಬ್ರು ತ್ರೀ ಫೋರ್ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿದ್ರೆ ತ್ರೀ ಡೇಸ್ ವರ್ಗೂ ಅವರು ಕೇಳಬಹುದು. ಅನ್ಲಿಮಿಟೆಡ್ ಕ್ವಶನ್ಸ್ ಏನ್ ಬೇಕಾದ್ರೂ ಕೇಳಬಹುದು. ಸೊ ನಿಮ್ಮ ಬಗ್ಗೆ ಅಲ್ಲದೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳ್ಬೋದು, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಕೇಳ್ಬೋದು, ನಿಮ್ಮ ಸಿಸ್ಟರ್ಸ್, ಬ್ರದರ್ಸ್ ಯಾರೆಲ್ಲ ನಿಮ್ಮ ಕ್ವಶನ್ಸ್ ಗಳಿದೆ ಅವರು ಮತ್ತೆ ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಅಲ್ಲಿ ನೀವು ರೀಡಿಂಗ್ಸ್ ನ ಬುಕ್ ಮಾಡ್ಕೊಂಡ್ರೆ ತ್ರೀ ಡೇಸ್ ವರ್ಗೂ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ಕೇಳಬಹುದು ಅಂತ ಹೇಳ್ತೀನಿ. It is a promise. So ಯಾಕೆಂತ ಅಂದ್ರೆ ನೋಡಿ, ತುಂಬಾ ಜನ ನಂಗೆ ಕಾಲ್ಸ್ ಮಾಡ್ತಾರೆ. ಮೋರ್ ದೆನ್ ನೀವು ಬಿಲೀವ್ ಮಾಡಲ್ಲ, thousand to two thousand calls ನ ನನಗೆ ಎವ್ರಿ ಡೇ ಬರುತ್ತೆ. ಸೊ ತುಂಬಾ ಜನ ಕೇಳ್ತಾರೆ, ಮ್ಯಾಮ್ ನಮಗೆ ಒಂದು ಫೇವರ್ ಮಾಡಿ, ಸೊ ನಮ್ಗೆ ಫೀಸ್ ಕೊಡಕ್ಕಾಗಲ್ಲ, ಅಫೋರ್ಡಬಲ್ ಆಗಿ ನೀವು ಕೊಡ್ತಾ ಇದ್ದೀರಾ, ಬಟ್ ಸ್ಟಿಲ್ ಯಾವ ತರ ಡಿಸ್ಕೌಂಟ್ಸ್ ನೀವು ಕೊಡ್ಬೋದು, ನಮ್ಗೆ ಕೊಟ್ರೆ ಖಂಡಿತವಾಗ್ಲೂ ಉಪಕಾರ ಆಗತ್ತೆ ಅಂತ ಕೇಳಿದೀರಾ. ಸೊ ಹಾಗಾಗಿ ಸೊ ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿದ್ರೆ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ನ ಕೇಳ್ಬೋದು, ತ್ರೀ ಡೇಸ್ ವರ್ಗೂ ಕೇಳ್ಬೋದು. ಸೊ ಪ್ರತಿ ಸತಿನೂ ನಾನು ಆಫರ್ ಕೊಟ್ಟಾಗ ಬರೀ ಒಂದು ದಿನ ಮಾತ್ರ ನೀವು ಕ್ವಶನ್ಸ್ ನ ಕೇಳ್ಬೇಕಾಗಿರುತ್ತೆ. ಸೊ ತ್ರೀ ಡೇಸ್ ವರ್ಗೂ ಕೇಳ್ಬೋದು ಅಂತ ಹೇಳ್ತೀನಿ. So job, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಯಾವುದೇ ರೀತಿ ಕ್ವಶನ್ಸ್ ಗಳು ನೀವು ಕೇಳಬಹುದು. ಥ್ರೂ ಫೋನ್ ಕಾಲ್ ನಿಮ್ಗೆ ಆನ್ಸರ್ಸ್ ಹೇಳ್ತೀನಿ, ಓಕೆನಾ? ಸೊ ಈ ಒಂದು four hundred rupees offer five days ವರ್ಗೂ ಇರುತ್ತೆ. ಸೊ ಇವತ್ತಿನ ಫೈವ್ ಡೇಸ್ ವರ್ಗೂ ಇರುತ್ತೆ, ತ್ರೀ ಡೇಸ್ ವರ್ಗೂ ನೀವು ಕ್ವಶನ್ಸ್ ನ ಕೇಳಬಹುದು. ಎಷ್ಟು ಜನದ ಕ್ವಶನ್ಸ್ ಆದ್ರೂ ನೀವು ಕೇಳಬಹುದು, ಓಕೆನಾ? ಸೊ ಇವತ್ತು ಅರ್ಧ ಕ್ವಶನ್ಸ್ ಕೇಳಿ, ಇನ್ನೂ ಅರ್ಧ ಕ್ವಶನ್ಸ್ ಕೇಳಿ, ನಾಡಿದ್ದು ಅರ್ಧ ಕ್ವಶನ್ಸ್ ಕೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಆಫರ್ನ ಯಾರು ಕೊಟ್ಟಿರಲ್ಲ, ಕೊಡಕ್ಕೂ ಸಾಧ್ಯ ಇಲ್ಲ. ಸೊ ಈ ಫೈವ್ ಡೇಸ್ ಅಲ್ಲಿ ನಾನು ಕೂಡ ಪ್ರೊಫೆಷನಲಿ ಬ್ಯುಸಿ ಇರೋದಿಲ್ಲ. I am also be very free. So ನಾನು ಫ್ರೀ ಮಾಡ್ಕೊಂಡು ನಿಮ್ಮೆಲ್ಲರಿಗೂ ಉತ್ತರ ಕೊಡ್ಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಫೈವ್ ಡೇಸ್ ವರ್ಗೂ ಇರುತ್ತೆ. ಅಂಡ್ ಅದ್ರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ನಿಮ್ದೇನೆಲ್ಲ ಕ್ವೆಶನ್ಸ್ಗಳಿದೋ ಅದೆಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ರೀಡಿಂಗ್ಸ್ನ ಬುಕ್ ಮಾಡ್ಕೊಂಡಿದ್ದೀರಾ, ನಿನ್ನೆ ಯಾರಿಗೆಲ್ಲ ರೀಡಿಂಗ್ಸ್ ಸಿಕ್ಕಿಲ್ಲ, ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲಾ ಮೆಸೇಜಸ್ಗೂ ನಾನು ರಿಪ್ಲೈ ಮಾಡ್ತೀನಿ. ಯಾಕಂತಂದ್ರೆ more than three hundred four hundred messages ಇದೆ. ಸೊ ಎಲ್ಲಾನು ಮೆಸೇಜಸ್ ನೀವು ಯಾರೆಲ್ಲ ಮಾಡಿದೀರಾ ಅದೆಲ್ಲಾರ ಮೆಸೇಜ್ ಕೆಳಗಡೆ ಹೋಗಿದೆ. ಸೊ ಮೇಲೆ ನಾನು ತಗೊಂಡ್ ಬಂದು ಅದೆಲ್ಲ ಓದಿ ಸೊ ಎಲ್ಲಾರ್ಗೂ ರಿಪ್ಲೈ ಮಾಡ್ತೀನಿ. I am really sorry ಯಾರಿಗಾದ್ರೂ ರಿಪ್ಲೈ ಮಾಡಿಲ್ಲ ಅಂತ ಅಂದ್ರೆ I am really sorry. So ನನ್ನ ಕ್ಷಮಿಸಿ, ಯಾಕಂತಂದ್ರೆ ನಾನು ಯಾವುದು ಬೇಕು ಅಂತ ಮಾಡ್ತಾ ಇಲ್ಲ. ಸೊ ಕ್ವಶನ್ಸ್ಗಳು ಅದ್ರ ರೀಡಿಂಗ್ಸು ತಗೊಳ್ತಿದ್ದಾರೆ, ಮೆಸೇಜಸ್ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ನನ್ನ ಕ್ಲಿನಿಕ್ ಪೇಷಂಟ್ಸು ಇದ್ದಾರೆ. ಸೊ ಎಲ್ಲಾರ ಜೊತೆನೂ ನಾನು ಮಾತಾಡೋಷ್ಟ್ರಲ್ಲಿ my day is very busy. So ಈ ಎಲ್ಲ ಒಂದು ಇದ್ರಿಂದಲೂ ನೀವಿದ್ದೀರಾ. ಸೊ ನಾನು ಇವತ್ತು ಇಷ್ಟು ಬ್ಯುಸಿ ಇದ್ದೀನಿ ನನ್ನ ಲೈಫಲ್ಲಿ ಅಂತ ಅಂದ್ರೆ it is only because of you guys. So ಇದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಸೊ ಓಕೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಫೈವ್ ಡೇಸ್ವರೆಗೂ ಇರುತ್ತೆ. ತ್ರೀ ಡೇಸ್ವರೆಗೂ ನೀವು ಅನ್ಲಿಮಿಟೆಡ್ ಆಗಿ ಪ್ರಶ್ನೆಗಳನ್ನ ಕೇಳ್ಬೋದು, ಯಾವ್ದ್ರ ಬಗ್ಗೆ ಆದ್ರೂ ಕೇಳ್ಬೋದು, ಅಂಡ್ ನಿಮ್ಮ ಫ್ಯಾಮಿಲಿನೂ ಸಹ ಕೇಳಬಹುದು ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋದ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಸೊ ನಿಮ್ಮ ಪಾರ್ಟ್ನರ್ ಅವರ ಲವ್ ನೋಟ್, ಸೊ ನಿಮ್ಮ ಬಗ್ಗೆ ನಿಮ್ಮ ಪಾರ್ಟ್ನರ್ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ ಅಂತ ಹೇಳುತ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಲವ್ ನೋಟ್ಸ್ ಜೊತೆಗೆ ಇವಾಗ ತಿಳ್ಕೊಳ್ಳೋಣ. So first love notes open ಮಾಡಿ ಆಮೇಲೆ ನಾವು ಏಂಜಲ್ಸ್ ಗೈಡೆನ್ಸ್ಗೆ ಹೋಗೋಣ. ಸೊ ಫಸ್ಟ್ ನಾನು ಕಾರ್ಡ್ ಶಫಲ್ ಮಾಡಿ ಸೊ ನಾನು ಕಾರ್ಡ್ಸ್ ತಗೋಬಿಡ್ತೀನಿ. ನನಗೆ ಎಷ್ಟು ಕಾರ್ಡ್ಸ್ ತಗೋಬೇಕು ಅಂತ ಅನ್ಸುತ್ತೆ ಅಷ್ಟು ಕಾರ್ಡ್ಸ್ ನಾನು ತಗೋತೀನಿ. ಅಂಡ್ ತುಂಬಾ ಜನ ಕೇಳಿದ್ದೀರಾ, ಮ್ಯಾಮ್ ಯಾಕೆ ನೀವು ಕಾರ್ಡ್ ಶಫಲ್ ಮಾಡೋದನ್ನ ತೋರಿಸ್ತಾ ಇಲ್ಲ ಅಂತ. ತೋರ್ಸಲ್ಲ ಅಂತ ಏನು ಇಲ್ಲ ಗೈಸ್, ಯಾಕಂತಂದ್ರೆ ನಾನು ಟ್ರೈಪೋಡ್ ಚೇಂಜ್ ಮಾಡಿದೀನಿ. ಆ ಒಂದು tripod cost more than five thousand. But ಅದ್ರಲ್ಲಿ ಏನು ಒಂದು ಪ್ರಾಬ್ಲಮ್ ಅಂತ ಅಂದ್ರೆ ಕಾರ್ಡ್ನ ಹಿಂಗೆ ಅಂದ್ರೆ ಲೈಕ್ ಏನೋ ಬೆಂಡ್ ಮಾಡಕ್ ಆಗ್ತಾ ಇಲ್ಲ ನನಗೆ. ಸೊ I don't know ಅದಕ್ಕೆ ಆಕ್ಸೆಸಿಬಲ್ ಇದೆಯಾ ಇಲ್ವಾ ಅಂತ. ಸೊ ಹಾಗಾಗಿ ನಾನು ಆ ಟ್ರೈಪೋಡ್ನ ಬೆಂಡು ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ, ಜಸ್ಟ್ ಸ್ಟಡಿಯಾಗಿ ಇಟ್ಕೋಬೇಕು. ಸೊ ಅದಕ್ಕೆ ಹೇಳೋದು ನೋಡಿ, ಸಮ್ಟೈಮ್ಸ್ ನಾವು ಏನು ನೋಡಿರ್ತೀವಿ ಇನ್ಸ್ಟಾಗ್ರಾಮ್ ಅಲ್ಲಿ ಅದನ್ನ ನಾವು ನಂಬಕ್ಕಾಗಲ್ಲ ಅಂತ. ಸೊ ಇದಕ್ಕೆ ಇದೆ ನನ್ನ ಟ್ರೈಪೋಡೆ ಸಾಕ್ಷಿ. ಸೊ ಅದಕ್ಕೋಸ್ಕರ ಶಫಲ್ ಮಾಡೋದನ್ನ ತೋರ್ಸಕ್ಕಾಗಲ್ಲ ಅಂತ ಏನಿಲ್ಲ, ನಾನು ಶಫಲ್ ಮಾಡ್ತಾ ಇರ್ತೀನಿ. ನಾನು ಇಲ್ಲಿ ಆಗೋದನ್ನ ಇಲ್ಲಿ ಮಾಡೋಕ್ಕಾಗಲ್ಲ, ಡೌನು ಮಾಡೋಕ್ಕಾಗ್ತಿಲ್ಲ, ಅದನ್ನ ಹಿಂಗ್ ಬೆಂಡು ಮಾಡೋಕ್ಕಾಗ್ತಿಲ್ಲ. ಸೊ ನೋಡಿ ಅಷ್ಟೇ. ಸೊ ಹಾಗಾಗಿ ಓಕೆ, ಸೊ ಇಷ್ಟು ಲವ್ ನೋಟ್ಸ್ ನಾನು ತಗೊಂಡಿದ್ದೀನಿ. So angels guidance, okay, ಸೊ ಏನು ಗೈಡೆನ್ಸ್ ಬರುತ್ತೆ ನಿಮ್ಗಾಗಿ ಅನ್ನೋದನ್ನ ನೋಡೋಣ. ಅ ಇಯರ್ ಫ್ರಮ್ now ಅನ್ನೋದು ಒಂದು ಕ್ರಿಸ್ಟ ಒಂದು ಗೈಡೆನ್ಸ್ ಬರ್ತಾ ಇದೆ. Wow, romance, take action. ಅದ್ರ ಜೊತೆಗೆ bottom of the card trust ಅಂತ ಬರ್ತಾ ಇದೆ. Okay, yeah, so beautiful cards ಬಂದಿದೆ, ಫೋರ್ ಗೈಡೆನ್ಸ್ ಬಂದಿದೆ, ನೀವು ಇಲ್ಲಿ ನೋಡಬಹುದು. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಫಸ್ಟ್ ಮೆಸೇಜ್, ಸೊ ಇಲ್ಲಿ ನೀವು ನೋಡ್ಬೋದು, I don't know where my life is going but I hope I get there with you ಅಂತ ಬರ್ತಾ ಇದೆ. ಸೊ ಅವ್ರಿಗೆ ಒಂದು ಹೋಪ್ಸ್ ಇಲ್ಲ, ಬಿಲೀಫ್ ಇಲ್ಲ, ಅವ್ರ ಲೈಫ್ ಹೇಗೆ ಹೋಗ್ತಾ ಇದೆ, ಅವ್ರ ಲೈಫಲ್ಲಿ ಆಕ್ಚುಲಿ ಅವ್ರೇನು ಪ್ಲಾನ್ ಮಾಡ್ತಾ ಇಲ್ಲ ಅಂತ ಅನ್ಕೋತೀನಿ. ಒಂದ್ ವ್ಯಕ್ತಿ ತುಂಬಾನೇ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಲಾಜಿಕಲ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಸೊ ನನ್ನ ಜೀವನ ಹೇಗ್ ಹೋಗ್ತಾ ಇದೆ ಅನ್ನೋದು ಯಾವುದೇ ರೀತಿ ಕಲ್ಪನೆ ಕೂಡ ಇಲ್ಲ. ಸೊ ಒಂದು ನನಗೆ ನಂಬಿಕೆ ಇದೆ, ಸೊ ನಾನು ಎಷ್ಟೇ ದೂರ ನನ್ನ ಜೀವನದಲ್ಲಿ ಹೋದ್ರೂ ಕೂಡ ನೀನು ನನ್ನ ಜೊತೆಗೆ ಟ್ರಸ್ಟ್ ಅಲ್ಲಿ ಬರ್ತೀಯ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕೊಂಡ್ ಬರ್ತೀಯ ಅನ್ನೋದು ನನ್ಗೆ ನಂಬಿಕೆ ಇದೆ. ಸೊ ನಂಗೆ ಗೊತ್ತಿಲ್ಲ ನನ್ನ ಜೀವನ ಹೆಂಗ್ ಹೋಗ್ತಾ ಇದೆ ಅಂತ, ಬಟ್ ನಾನು ನಿನ್ನ ನಂಬಿದ್ದೀನಿ. ನಾನು ಎಷ್ಟೇ ನನ್ನ ಜೀವನದಲ್ಲಿ ಕಷ್ಟದಲ್ಲಿದ್ರು ಸುಖದಲ್ಲಿದ್ರು ನೀನು ನನ್ನ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕಿ ನನ್ನ ಹಿಂದೆ ಬರ್ತೀಯ ಅಂತ ಹೇಳಿ ನನಗೆ ನಂಬಿಕೆ ಇದೆ ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾನೇ ನಂಬ್ತಾರೆ, ಬಿಲೀವ್ ಮಾಡ್ತಾರೆ, ಅವ್ರಿಗೂ ನೀವು ಅಷ್ಟೇ ನಂಬಿಕೆನ ಉಳಿಸ್ಕೊಂಡಿದ್ದೀರಾ. ಸೊ ಖಂಡಿತವಾಗ್ಲೂ ನಿಮ್ಮ ನಿಮ್ಮನ್ನ ಅವರು ತುಂಬಾನೇ ಬ್ಲೈಂಡ್ ಆಗಿ ಟ್ರಸ್ಟ್ ಮಾಡ್ತಾರೆ. ಅವ್ರ ಲೈಫಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿನ ಅವರು ಬ್ಲೈಂಡ್ ಆಗಿ ಟ್ರಸ್ಟ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಖಂಡಿತವಾಗ್ಲೂ ಅದು ನೀವು ಅಂತ ಹೇಳ್ತೀನಿ. ಸೊ ಈ ಒಂದು ಎನರ್ಜಿನ ಕಾಣಿಸ್ತಾ ಇದೆ. I believe in you. So ನಾನು ಆಗ್ಲೇ ಹೇಳ್ದಂಗೆ ಮತ್ತೆ ಈ ಕಾರ್ಡ್ ಬಂದಿದೆ, I believe in you ಅಂತ. ಸೊ ಖಂಡಿತವಾಗ್ಲೂ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾನೇ ನಂಬ್ತಾರೆ, ಬಿಲೀವ್ ಮಾಡ್ತಾರೆ, ಟ್ರಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ಯಾವ್ದೇ ಕಾರಣಕ್ಕೂ ಅವರ ಲೈಫ್ ಅಲ್ಲಿ ಯಾರನ್ನೂ ಅಷ್ಟು ಸುಲಭವಾಗಿ ಅವ್ರು ನಂಬಲ್ಲ. ಸೊ ಇವತ್ತು ಅವರು ನಿಮ್ಮನ್ನ ಬಿಲೀವ್ ಮಾಡ್ತಿದ್ದಾರೆ, ನಂಬ್ತಾ ಇದ್ದಾರೆ ಅಂದ್ರೆ that is only because of you. So ಖಂಡಿತವಾಗ್ಲೂ ಆ ಒಂದು ನಂಬಿಕೆನ ನೀವು ಉಳಿಸ್ಕೊಂಡಿದ್ದೀರಾ, ಅವ್ರಿಗೆ ನೀವು ಅಷ್ಟೇ ಪ್ರೀತಿ ಕೊಡ್ತಾ ಇದ್ದೀರಾ. ಸೊ ಅವ್ರ ಲೈಫಲ್ಲಿ ಒಂದು ನಂಬಿಕೆ ಬಂದಿದೆ ಮತ್ತೆ ಪ್ರೀತಿನಲ್ಲಿ ಸಂಬಂಧದ ಮೇಲೆ ಅಂತ ಅಂದ್ರೆ ಅದು ನಿಮ್ಮನ್ನ ನೋಡಿ. ಸೊ ಖಂಡಿತವಾಗ್ಲೂ this person is having lots of emotion towards you ಅಂತ ಹೇಳ್ತೀನಿ. Okay, so next, my favourite places inside your hug. So ಖಂಡಿತವಾಗ್ಲೂ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ಹಗ್ ಮಾಡ್ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು. ಸೊ ಪ್ರತಿ ಕ್ಷಣನೂ ಕೂಡ ಅವ್ರು ಅನ್ಕೋತಾ ಇರ್ತಾರೆ, ನನ್ನ ಪಾರ್ಟ್ನರ್ನ ನಾನು ಮೀಟ್ ಮಾಡಿದ ಕೂಡ್ಲೆ ನಾನು ಅವ್ರನ್ನ ತಗ್ ತಬ್ಕೋಬೇಕು, ಹಗ್ ಮಾಡ್ಬೇಕು ಅಂತ. ಸೊ ನಿಮ್ಮನ್ನ ಅವರು ಹಗ್ ಮಾಡಿದಾಗ ಖಂಡಿತವಾಗ್ಲೂ ಅವ್ರಿಗೊಂದು ಭರವಸೆ ಬರುತ್ತೆ, ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿ ಇನ್ನೂ ಇದ್ದಾರೆ ಅಂಡ್ ನಾನು ಅವ್ರನ್ನ ಹಗ್ ಮಾಡಿದಾಗ ಆ ಒಂದು ಬಾಂಡಿಂಗ್ ಇನ್ನೂ ಹೆಚ್ಚಾಗತ್ತೆ. ನೋಡಿ, ಹಗ್ ಮಾಡಿದಾಗ ಒಬ್ಬ ವ್ಯಕ್ತಿನ ಹಾರ್ಟ್ ಟು ಹಾರ್ಟ್ ಕನೆಕ್ಟ್ ಆದಾಗ ಖಂಡಿತವಾಗ್ಲೂ ನಿಮ್ಮ ಪ್ರೀತಿನ ಯಾವುದೇ ಕಾರಣಕ್ಕೂ ಯಾರೂನು ಅದನ್ನ ಕಿತ್ತಾಕೊಳಕ್ ಆಗೋದಿಲ್ಲ. So this is what I can Sense energy. So ಖಂಡಿತವಾಗ್ಲೂ ಅವ್ರಿಗೂ ನಿಮ್ಮನ್ನ ಅಷ್ಟೇ ಹಗ್ ಮಾಡ್ಬೇಕು ಅಂತ ಇರ್ಬೋದು ನಿಮ್ಮ ಪಾರ್ಟ್ನರ್ಗೆ. ಸೊ ಖಂಡಿತವಾಗ್ಲೂ ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್, ನಿನ್ನ ಹಗ್ ಮಾಡಿದಾಗ ಆ ಒಂದು ವಾರ್ಮ್ತ್ ಏನಿದೆ ಅದು ನನ್ನ ಫೇವ್ರೆಟ್ ಆದಂತ ಪ್ಲೇಸ್. ಸೊ ಆ ಒಂದು ವಾರ್ಮ್ತ್ ನಿಮ್ಗೆ ನಿಮ್ಮಲ್ಲಿ ಅವ್ರು ನೋಡಿದ್ದಾರೆ. Okay, so next, you may hold my hand for a while but you hold my heart forever ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ನೀನು ನನ್ನ ಕೈನ ಕೆಲವು ನಿಮಿಷ ಇಟ್ಕೋಬಹುದು, ಕೆಲವು ಗಂಟೆಗಳು ಇಟ್ಕೋಬಹುದು, ಆದ್ರೆ ನಿನ್ನ ನೆನಪು ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿ, ನನ್ನ ಜೀವನದಲ್ಲಿ ಶಾಶ್ವತವಾಗಿರುತ್ತೆ. ಇದನ್ನ ಅವರು ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಗೈಸ್, ನಿಮ್ಮ ವ್ಯಕ್ತಿ ಎಷ್ಟು ಮಟ್ಟಿಗೆ ಆ, ನಿಮ್ಮನ್ನ ಬ್ಲೈಂಡ್ ಆಗಿ ಅಂದ್ರೆ ತುಂಬಾ ಇಷ್ಟ ಪಡ್ತಿದ್ದಾರೆ ಅಂತ ಹೇಳ್ತೀನಿ. ಸೊ ಈ ತರ ಪ್ರೀತಿ ಸಿಗೋಕೆ I think ನೀವು ಕೂಡ ಪುಣ್ಯ ಮಾಡಿದಿರಾ, ನಿಮ್ಮಂತ ಪಾರ್ಟ್ನರ್ ಸಿಗೋಕೆ ಅವರು ಅವರು ಪುಣ್ಯ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ this person is loving you so much. So ನಿನ್ ನೀನು ನನ್ನ ಕೈನ ಕೆಲವು ನಿಮಿಷ ಇಟ್ಕೋಬಹುದು, ಕಲ ಕೆಲವು ಗಂಟೆಗಳು ಇಟ್ಕೊಳ್ಬೋದು, ಆದ್ರೆ ನಿನ್ ಮನಸ್ಸಲ್ಲಿ, ನನ್ ಮನಸ್ಸಿನಲ್ಲಿ ನಿನ್ ಪ್ರೀತಿ ಏನಿದೆ, ನಿನ್ ನೆನಪುಗಳೇನಿದೆ, ನಿನ್ ಮೆಮೊರೀಸ್ಗಳೇನಿದೆ, ಅದು ಶಾಶ್ವತವಾಗಿ ನನ್ನ ಎದೆನಲ್ಲಿ ಉಳಿದಿರುತ್ತೆ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಖಂಡಿತವಾಗ್ಲೂ ನೀವು ಈ ಒಂದು ವ್ಯಕ್ತಿನ ಆಕ್ಚುಲಿ ಅದನ್ನೇ ಹೇಳ್ತಾರೆ ನೋಡಿ, ಆ ಪ್ರೀತಿ ಭಾವನೆ ಅದ್ಯಾವ್ದು ಯಾರ ಮೇಲೂ ಸುಮ್ ಸುಮ್ನೆ ಬರಲ್ಲ. ಸೊ ಬಂದಿದೆ ಅಂತ ಅಂದ್ರೆ ಅದು ಯಾವ್ದೋ ಒಂದು ಜನ್ಮದ ಪುಣ್ಯ ಆಗಿರುತ್ತೆ ಅಥವಾ ಯಾವ್ದೋ ಜನ್ಮದ ಕನೆಕ್ಷನ್ ಇರುತ್ತೆ. ಸೊ ನಿಮ್ಮ connection I think touch wood ಏಳೇಳು ಜನ್ಮನು ಇದೇ ಪ್ರೀತಿ, ಇದೇ ಒಂದು ಆ ಮರ್ಯಾದೆ ಖಂಡಿತವಾಗ್ಲೂ ನಿಮ್ಮ ಪಾರ್ಟ್ನರ್ ನಿಮ್ಗೆ ಕೊಡ್ಲಿ, ನೀವು ಕೂಡ ಅವ್ರಿಗೆ ಅಷ್ಟೇ ಪ್ರೀತಿನ ಕೊಡಿ, ಇದೇ ಒಂದು ಪ್ರೀತಿ ಕಂಟಿನ್ಯೂ ಆಗ್ಲಿ ಏಳೇಳು ಜನ್ಮದಲ್ಲೂ ಅಂತ ಹೇಳ್ತೀನಿ. So I need your like a heart needs a beat ಅಂತ ಬರ್ತಾ ಇದೆ. ಸೊ ನೀನ್ ನನ್ನ ಜೀವನದಲ್ಲಿ ಹೆಂಗಿರ್ಬೇಕು ಅಂತ ಅವರು ಆಸೆ ಪಡ್ತಾರೆ ಅಂತ ಅಂದ್ರೆ, ನನ್ನ ಹೃದಯ ತರ ಇರ್ಬೇಡ, ನನ್ನ ಹೃದಯದ ಬಡಿತ ತರ ನೀನಿರು. ಸೊ ಹೃದಯಕ್ಕೆ ಬಡಿತ ಇಲ್ದಿರೋಂತ ಹೃದಯಕ್ಕೆ ಹೇಗೆ ಬೆಲೆ ಇರೋದಿಲ್ಲ, ಅದೇ ರೀತಿ ನೀನು ನನ್ನ ಜೊತೆಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನನ್ನ ಪ್ರೀತಿಗೆ, ನನ್ನ ಜೀವನಕ್ಕೆ ಅರ್ಥನೇ ಇರೋದಿಲ್ಲ. ಸೊ ನನ್ನ ಹೃದಯ ತರ ನೀನ್ ಇರ್ಬೇಡ, ನನ್ನ ಹೃದಯದ ಬಡಿತ ತರ ನೀನ್ ಇರ್ಬೇಕು. ಸೊ ಬಡಿತ ಇದ್ರೇನೆ ಹೃದಯಕ್ಕೆ ಒಂದು ಬೆಲೆ. ಸೊ ಅದೇ ರೀತಿ ನೀನ್ ನನ್ನ ಜೊತೆಗಿದ್ರೆ ನನ್ನ ಪ್ರೀತಿಗೂ ಒಂದು ಬೆಲೆ, ನನ್ನ ಜೀವನಕ್ಕೂ ಒಂದು ಅರ್ಥ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, only you can give me that feelings ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ಅವರು ನಿಮ್ಮನ್ನ ಇವತ್ತು ಇಷ್ಟ ಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂದ್ರೆ ನೀವು ಆ ಪ್ರೀತಿನ ಅಷ್ಟೇ ಪಡ್ಕೊಂಡಿದ್ದೀರಾ. ಅಂಡ್ ನೀವು ಅವರ ನಿಮ್ಮನ್ನ ಅವರು ಪ್ರೀತಿನ ನೋಡಿ ಇನ್ಸ್ಪಿರೇಷನ್ ಆಗಿ ತಗೊಂಡು ಖಂಡಿತವಾಗ್ಲೂ ಆ ಒಂದು ಪ್ರೀತಿ ಇವಾಗ ನಿಮ್ಮ ಮೇಲೆ ಪ್ರೀತಿ ಹುಟ್ತಾ ಇದೆಯಾ, ಆ ಪ್ರೀತಿಗೆ ಕಾರಣ ನೀವು. ಸೊ ಅದೇ ಪ್ರೀತಿನ ನೀವು ಅವ್ರು ಕೊಟ್ಟಿದ್ದೀರಾ, ಅದೇ ಪ್ರೀತಿನ ನೀವು ಅವ್ರ ಕಡೆಯಿಂದ ರಿಸೀವ್ ಮಾಡ್ಕೋತಾ ಇದ್ದೀರಾ. ಸೊ ತುಂಬಾ ಜನನ ಅವ್ರ ಸುತ್ತಮುತ್ತ ನೋಡ್ಬೋದು, ನಾನು ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ ಅಂತ ಹೇಳಿದಾಗಲ್ಲ ಅವ್ರು ಅಷ್ಟು ಕನೆಕ್ಟ್ ಆಗಲ್ಲ, ಯಾಕಂತಂದ್ರೆ ಅದು ಫೇಕ್ ಪ್ರೀತಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಬಟ್ ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿನಲ್ಲಿ ಇರುವಾಗ ನಿಮ್ಮ ಪ್ರೀತಿ ಒರಿಜಿನಲ್ ಅಂತ ಅನ್ಸುತ್ತೆ. ಯಾಕಂತಂದ್ರೆ ನೀವ್ ಮಾತಾಡುವಾಗ, ನಿಮ್ಮ ಪ್ರೀತಿನ ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡುವಾಗ ಅವರ ಪ್ರೀತಿ ಅವರ ಮನ್ಸು, ಅವರ ಹೃದಯ ಹಂಗೆ ರೆಸ್ಪಾಂಡ್ ಮಾಡುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ ತುಂಬಾ ಪ್ರೀತಿ ಇದೆ. ಆ ಪ್ರೀತಿಗೋಸ್ಕರನೇ ಒಂದ್ ವ್ಯಕ್ತಿ ಆ, ನಿಮ್ ಜೊತೆಗಿದ್ದಾರೆ ಅಂತ ಹೇಳ್ತೀನಿ. ಓಕೆ, ಸೊ ಇವಾಗ ನೋಡೋಣ, ನಾಲ್ಕು ಗೈಡೆನ್ಸ್ ಬಂದಿದೆ ನಿಮ್ಗೋಸ್ಕರ. ಫಸ್ಟ್ ಕಾರ್ಡ್ ಬಂದು year from now. So I think ಈ ಒಂದು ವರ್ಷದ ಒಳಗಡೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಅನ್ಕೋತಾ ಇದ್ರ, ಮ್ಯಾನಿಫೆಸ್ಟೇಷನ್ ಇರ್ಬೋದು, ರಿಲೇಶನ್ಶಿಪ್ ವಿಚಾರ ಇರ್ಬೋದು, ಮ್ಯಾರೇಜ್ ಅಂತ ಇರ್ಬೋದು, ಸಕ್ಸಸ್ ಅಂತ ಇರ್ಬೋದು, ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ರೆ ನಿಮ್ಮೆಲ್ಲ ಆಸೆಗಳು ವಿತ್ ಇನ್ ಒಂದು ವರ್ಷದಲ್ಲಿ ನೆರವೇರುತ್ತೆ ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ನಿಮ್ಮ ಜೀವನದಲ್ಲಿ ಇದು ನಡಿಲೇಬೇಕು, ನನ್ನ ಜೀವನದಲ್ಲಿ ಇದು ನಡೆದ್ರೆ ಮಾತ್ರ ನನ್ನ ಜೀವನಕ್ಕೊಂದು ಅರ್ಥ. ಅದೇ ರೀತಿ ನೀವು ಆಕ್ಷನ್ ತಗೊಳ್ಳಿ, ಹಾರ್ಡ್ ವರ್ಕ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ನಿಮ್ಮ ಸಕ್ಸಸ್ ನಿಮ್ಮ ಹಿಂದೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಇಯರ್ ಫ್ರಮ್ now ಅಂತ ಬರ್ತಾ ಇದೆ. ಈ ಒಂದು ವರ್ಷದಲ್ಲಿ ನನ್ನ ಜೀವನ ಬದಲಾಗುತ್ತೆ ಅಂತ ನೀವು ಅನ್ಕೊಂಡು ಬದಲಾಗೋ ತರ ಜೀವನ ಕಟ್ಕೋಬೇಕು ಅಂತ ನೀವು ಚೇಂಜ್ ಆಗ್ಬೇಕಾಗತ್ತೆ. ಸೊ ಖಂಡಿತವಾಗ್ಲೂ ಇನ್ನೂ ಒಂದು ವರ್ಷದಲ್ಲಿ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತೆ ಅಂತ ನಿಮಗೆ ಏಂಜಲ್ಸ್ ಹೇಳ್ತಿದ್ದಾರೆ. ಓಕೆ, ಸೊ ರೊಮ್ಯಾನ್ಸ್. ಸೊ ಯಾರ ಜೀವನದಲ್ಲಿ ರೊಮ್ಯಾನ್ಸ್ ಇಲ್ಲ ಅಥವಾ ಲವ್ ಇಲ್ಲ, ಲವ್ ಲೈಫ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ರೊಮ್ಯಾನ್ಸ್ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ರೆ, ಸೊ ವ್ಯಕ್ತಿ ಇದ್ರೆ ಅವ್ರ ಜೊತೆಗೆ ಪ್ರೀತಿ ಹೆಚ್ಚಾಗತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಪಾರ್ಟ್ನರ್, ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧ ಎಲ್ಲವೂ ಕೂಡ ಗಟ್ಟಿ ಆಗತ್ತೆ. ಸೊ ವೇಟ್ ಮಾಡಿ, ಪೇಷನ್ಸ್ ಇಂದ ಇರಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಓಕೆ, ಸೊ ಟ್ರಸ್ಟ್ ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮೇಲೆ ಅವ್ರಿಗೆ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದಾರೆ, ತುಂಬಾನೇ ನಂಬ ಅಂದ್ರೆ ತುಂಬಾ ಟ್ರಸ್ಟ್ ಇದೆ ಕನೆಕ್ಷನ್ ಅಲ್ಲಿ. ನೀವು ಕೂಡ ಅವರನ್ನ ಅಷ್ಟೇ ಟ್ರಸ್ಟ್ ಮಾಡ್ತಾ ಇದ್ದೀರಾ, ಅಥವಾ ಮೇ ಬಿ ನೀವೇನಾದ್ರೂ ಟ್ರಸ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ರೆ this is the sign, ನೀವು ನಿಮ್ಮ ಸಂಬಂಧವನ್ನ, ನಿಮ್ಮ ಜೀವನವನ್ನ ನಿಮ್ಮ ಮೇಲೆ, ನಿಮ್ಮ ಪಾರ್ಟ್ನರ್ ಮೇಲೆ ನಂಬಿಕೆನ ಇಡಬೇಕಾಗತ್ತೆ. ಸೊ ನೀವು ನಂಬಿಕೆ ಇಟ್ಟಿಲ್ಲ ಅಂತ ಅಂದ್ರೆ ಮೇ ಬಿ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದೆಲ್ಲ ವ್ಯರ್ಥನೂ ಕೂಡ ಆಗಬಹುದು. ಸೊ ಹಾಗಾಗಿ ಟ್ರಸ್ಟ್ ಮಾಡಿ. ಯಾವುದೇ ಒಂದು ಜೀವನವನ್ ಜೀವನ ಮಾಡ್ಬೇಕಾದ್ರೆ ಅಯ್ಯೋ ನನ್ನ ಕೈಲಿ ಆಗತ್ತೆ, ನಾನ್ ಮಾಡ್ತೀನಿ, ಇದು ನಡೆಯುತ್ತೆ, ಇದು ಬೇಕು ಅಂತ ನೀವು ಟ್ರಸ್ಟ್ ಇಟ್ಕೊಂಡ್ ಕೆಲಸ ಮಾಡಿ, ಅದು ಖಂಡಿತವಾಗ್ಲೂ ನೆರವೇರ್ಲೇಬೇಕು. ಸೊ ಇದು ಬರ್ತಾ ಇದೆ. ಸೊ ಟೇಕ್ ಆಕ್ಷನ್ಸ್ ಆಗ್ಲೇ ಹೇಳ್ದಂಗೆ ನಿಮ್ಮ ಜೀವನ ಬದಲಾಗ್ಬೇಕು ಅಂತ ಅಂದ್ರೆ ನೀವು ನೋಡೋಂತ ದೃಷ್ಟಿಕೋನ ಬದಲಾಗ್ಬೇಕು, ನೀವು ಬದಲಾಗ್ಬೇಕು, ನಿಮ್ಮ ಜೀವನವನ್ನು ಬದಲಾಗ್ಬೇಕು ಅಂದ್ರೆ ಟೇಕ್ ಆಕ್ಷನ್. ಸೊ ಆಕ್ಷನ್ ತಗೊಳ್ಳಿ, ಸರಿಯಾದ ಸಮಯದಲ್ಲಿ ಆಕ್ಷನ್ ತಗೊಂಡ್ರೆ ನನ್ನ ಜೀವನ ಬದಲಾಗತ್ತೆ ಅಂತ ನಿಮ್ ಇಂಟ್ಯೂಷನ್ ಹೇಳ್ತಿದೆ ಅಂದ್ರೆ ಟೇಕ್ ಆಕ್ಷನ್ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.